ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಒಂದು ಅಪ್ಡೇಟನ್ನು ನೀಡಿದ್ದಾರೆ. ಆ ಅಪ್ಡೇಟ್ ಏನಪ್ಪ ಅಂತ ತಿಳ್ಕೊಳಕ್ಕೆ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂದರೆ R B I R B I ಕೊಟ್ಟಿರೋ ಅಪ್ಡೇಟ್ ಏನಪ್ಪ ಅಂದರೆ cardless cash ಅಂತ. Cardless cash ಅಂದರೆ ಏನು? ಕಾರ್ಡ್ ಇಲ್ದಲೇ ವಿತೌಟ್ ಕಾರ್ಡ್ ನಾವು ಕ್ಯಾಶ್ನ ಬಿಡಿಸ್ಬೋದು. ನಾವು ಮನೆಯಲ್ಲಿ ಕಾರ್ಡ್ನ ಬಿಟ್ಬಂದ್ರೂ ಕೂಡ ಸ್ಕ್ಯಾನ್ ಮಾಡಿ ಪೇ ಮಾಡಿ ಕ್ಯಾಶ್ನ ಬಿಡಿಸ್ಕೋಬೋದು ಎ ಟಿ ಎಮ್ನಲ್ಲಿ. ಫೋನ್ಪೇ, ಗೂಗಲ್ ಪೇ, ಪೇ ಟಿ ಎಮ್ನ ಎಲ್ಲರೂ ಯೂಸ್ ಮಾಡ್ತೀರಾ. ಅದೇ ಥರ ಸ್ಕ್ಯಾನ್ ಮಾಡಿ ಪೇ ಮಾಡಿ ಎ ಟಿ ಎಮ್ನಲ್ಲೂ ಕೂಡ ಹಣವನ್ನು ಪಡೆಯಬಹುದು. ಎ ಟಿ ಎಮ್ನಲ್ಲಿ ನಾವು ಸ್ಕ್ಯಾನರ್ನ ಓಪನ್ ಮಾಡಬೇಕು ಅಂದರೆ ಆಪ್ಷನ್ ಕೊಟ್ಟು ಸ್ಕ್ಯಾನರ್ನ ಓಪನ್ ಮಾಡಬೇಕು. ಸೊ ಓಪನ್ ಮಾಡಿದಾಗ ನಮ್ಮ U P I pin enter ಮಾಡಿ ನಾವು ಅದಕ್ಕೆ ಸ್ಕ್ಯಾನರ್ಗೆ ಪೇ ಮಾಡಿದ್ರೆ ಅದು ನಮಗೆ ರಿಟರ್ನ್ ಆಗಿ ಅಮೌಂಟ್ನ ಕೊಡುತ್ತೆ.
ಆರ್ ಬಿ ಐನವರು ಈ ರೂಲ್ಸನ್ನು ಬೇಗ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಇದಾಗಿತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಆರ್ ಬಿ ಐನ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.